ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ನಮ್ಮ ಮಾರ್ಕೆಟ್ನ ಕರೆಂಟ್ ಸಿಚುಯೇಷನ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಚಾರದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋ ನೋಡಿದ ಮೇಲೆ ನಿಮಗಿರುವಂಥ ಕೆಲವೊಂದು ಡೌಟ್ಸ್ ಕ್ಲಿಯರ್ ಆಗ್ಬೋದು. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಹಾಗೆ ಮುಂದುವರಿಯೋದಕ್ಕೆ ಮುಂಚೆ ನಮ್ಮ ಇನ್ನೊಂದು ಚಾನಲ್ SMK ಗೆಳೆಯರ ಬಳಗ, ಇದರಲ್ಲಿ ಇವತ್ತು ಹೊಸ ವಿಡಿಯೋ ಬರುತ್ತೆ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಇಂಟ್ರೆಸ್ಟ್ ಇರೋರು ಫಾಲೋ ಮಾಡಬಹುದು. ಜೊತೆಗೆ ಇವತ್ತು ಸಂಜೆ ಹೊಸ ವಿಡಿಯೋನು ಕೂಡ ನೋಡಬಹುದು. ಹಾಗೆ ಮುಂದುವರಿಯೋದಾದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಲಾಸ್ಟ್ 2-3 ದಿನದಲ್ಲಿ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಕರೆಕ್ಷನ್ ಕಂಡು ಬಂದಿದೆ. ಇನ್ ಕೇಸ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 4.63% ಡೌನ್ ಪರ್ಫಾರ್ಮೆನ್ಸ್ ನಿಫ್ಟಿಯಲ್ಲಿ ಕಂಡು ಬಂದಿದೆ. 1214 ಪಾಯಿಂಟ್ಸ್ ಲಾಸ್ಟ್ 5 ಡೇಸ್ ಅಲ್ಲಿ ಕರೆಕ್ಷನ್ ಆಗಿದೆ. ಈಗ ಬರ್ತಿರುವಂತ ಕೆಲವು ನ್ಯೂಸ್ ಗಳನ್ನ ನೋಡಿದ್ರೆ ಇನ್ ಕೇಸ್ ಅವುಗಳು ನಿಜ ಆದ್ರೆ, ಬರ್ತಿರುವಂತ ನ್ಯೂಸ್ಗಳು ನಿಜ ಆದ್ರೆ ಬಹುಶಃ ನಮ್ಮ ಮಾರ್ಕೆಟ್ ಇನ್ನೂ ಕೆಳಗಡೆ ಹೋಗುವಂತ ಲಕ್ಷಣಗಳು ಕಾಣ್ತಾ ಇದೆ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ ನಿಜ ಆದ್ರೆ, ಆಗಿಲ್ಲ ಅಂತಂದ್ರೆ ಅಷ್ಟು ಕರೆಕ್ಷನ್ ಅಥವಾ ಕ್ರಾಶ್ ಆಗದೇ ಇರಬಹುದು. ಇನ್ ಕೇಸ್ ಬರ್ತಿರುವಂತ ಸುದ್ದಿಗಳು ನಿಜ ಆದ್ರೆ ಖಂಡಿತ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ಆ ನ್ಯೂಸ್ಗಳೇನು ಕೇಳಿದ್ರೆ ಈಗಾಗಲೇ ನಿಮಗೆ ಗೊತ್ತಿರುವಂತ ವಿಚಾರ ಇಸ್ರೇಲ್ ಹಾಗೂ ಇರಾನ್ ಕಾನ್ಫ್ಲಿಕ್ಟ್. ಹಾಗೆ ನಿನ್ನೆ ಮಧ್ಯಾಹ್ನದ ನಂತರ ನಮ್ಮ ಮಾರ್ಕೆಟ್ ಯಾಕೆ ಬಿತ್ತು ಅನ್ನೋದಕ್ಕೆ ಕೂಡ ಕಾರಣವನ್ನ ನಾನು ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಇರಾನ್ ಸುಪ್ರೀಂ ಲೀಡರ್ ಕೊಮೇನಿ ಅವರು ಭಾಷಣದ ನಂತರ ನಮ್ಮ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಕಂಡು ಬಂದಿತ್ತು. ಅವರು ಎಲ್ಲ ಮುಸ್ಲಿಂ ಕಂಟ್ರೀಸ್ ಒಟ್ಟಾಗಿ ನಾವು ಇಸ್ರೇಲ್ ಅನ್ನ ಎದುರಿಸಬೇಕು ಅನ್ನುವಂತ ಮಾತನ್ನ ಹೇಳಿದ್ರು. ಹಾಗೆ ಇಸ್ರೇಲ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿ ಅಟ್ಯಾಕ್ ಮಾಡ್ತಾ ಇದೆ, ಎಸ್ಪೆಷಲಿ ಲೆಬನಾನ್ ಅಲ್ಲಿ ಹಾಗೂ ಗಾಜಾದಲ್ಲಿ. ಇನ್ನು ಇರಾನ್ ಮೇಲೆ ಅವರು ರೆಸ್ಪಾಂಡ್ ಮಾಡಿಲ್ಲ, ಬಟ್ ಯಾವಾಗ ಬೇಕಾದ್ರೂ ಮಾಡ್ಬೋದು ಅಂತಹ ಸ್ಟೇಟ್ಮೆಂಟ್ ಅನ್ನ ಇಸ್ರೇಲ್ ಪ್ರಧಾನಿ ಈಗಾಗಲೇ ಕೊಟ್ಟಿದ್ದಾರೆ ಕೂಡ. ಇಲ್ಲಿ US ಇಂದ ಒಂದು ನ್ಯೂಸ್ ಬಂದಿದೆ. US ಇಂದ ಬಂದಿರುವಂತ ನ್ಯೂಸ್ ಅನ್ನ ನೋಡಿದ್ರೆ ಖಂಡಿತ ಇನ್ ಕೇಸ್ ಏನಾದ್ರೂ ಇಸ್ರೇಲ್ ಈ ರೀತಿ ಮಾಡಿದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಹಾಗೂ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಒಳ್ಳೆ ಕರೆಕ್ಷನ್ ಅನ್ನ ನೋಡ್ಲಿಕ್ಕೆ ಕಾರಣ ಆಗ್ಬೋದು. 15-20% ವರೆಗೂ ಕರೆಕ್ಷನ್ ಆಗ್ಬೋದು ಅನ್ನುವಂತ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ನಮ್ಮ ಎಕನಾಮಿಕ್ ಡೆವಲಪ್ಮೆಂಟ್ ಕೂಡ ಸ್ಲೋ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ. ನಮ್ಮದಷ್ಟೇ ಅಂತ ಅಲ್ಲ, ಗ್ಲೋಬಲ್ ಎಕನಾಮಿಕ್ ಸ್ಲೋ ಡೌನ್ಗೆ ಕೂಡ ಕಾರಣ ಆಗ್ಬೋದು. ಅಗೇನ್ ಇದು ರಿಸೆಷನರಿ ಫಿಯರ್ ಅನ್ನು ಕೂಡ ಜಾಸ್ತಿ ಮಾಡುವಂತ ಸಾಧ್ಯತೆಗಳು ಕಾಣ್ತಾ ಇದೆ. ಅದೇನು ಅಂತದ್ದು US ಇಂದ ಬಂದಿರುವಂತ ನ್ಯೂಸ್ ಅಂತ ನಾವು ನೋಡೋದಾದ್ರೆ, ಈಗಾಗಲೇ ನಿನ್ನೆ ಮಾರ್ನಿಂಗ್ ವಿಡಿಯೋ ನೋಡಿದ್ರೆ ನಾನೊಂದು ಕ್ಲೂ ಕೊಟ್ಟಿದ್ದೆ. ನೀವು ಇಲ್ಲಿ ನೋಡಬಹುದು, Biden says US discussing possible Israeli strikes on Iran oil facilities. ಇಲ್ಲೂ ಕೂಡ ನೋಡಬಹುದು, Iranian oil tankers flee crude loading site amid fears of Israeli attack. ಇಲ್ಲಿ ನೋಡಬಹುದು, satellite imagery shows Iranian oil tankers at country's major terminal disappearing amid fears of Israeli counter attack. Israel counter attack ಅನ್ನ ಶುರು ಮಾಡಿದ್ರೆ ಬಹುಶಃ ಆಯಿಲ್ ಫ್ಯಾಸಿಲಿಟೀಸ್ ಅನ್ನ ಟಾರ್ಗೆಟ್ ಮಾಡಬಹುದು ಅನ್ನುವಂತ ಪಾಸಿಬಿಲಿಟಿಯನ್ನ ಅಮೆರಿಕ ಕೊಟ್ಟಿದೆ. ಇನ್ ಕೇಸ್ ಏನಾದರೂ ಈ ರೀತಿಯ ಅಟ್ಯಾಕ್ ಇರಾನ್ ಮೇಲೆ ಆದ್ರೆ ಇಸ್ರೇಲ್ ಈಗ ಮಾಡಿದ್ರೆ ಖಂಡಿತ ಗ್ಲೋಬಲ್ ಮಾರ್ಕೆಟ್ಸ್ ಕ್ರೈಸಿಸ್ಗೆ ಒಳಗಾಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಇವ್ರು ಈಗ ಮಾಡೋದ್ರಿಂದ ಅಬ್ವಿಯಸ್ಲಿ ಕ್ರೂಡ್ ಅಲ್ಲಿ ಇನ್ನೂ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಗುತ್ತೆ. ತುಂಬಾ ಜನ ಅಂದ್ಕೊಳ್ಬಹುದು, ಕ್ರೂಡ್ ಅಲ್ಲಿ ರ್ಯಾಲಿ ಬರೋದು ಓಕೆ, ಆದ್ರೆ ಇರಾನ್ ಮೇಲೆ US sanctions ಇದೆ, ತುಂಬಾನೇ ರಿಸ್ಟ್ರಿಕ್ಷನ್ಸ್ ಇದೆ. ಹಾಗಾಗಿ ಹಲವಾರು ದೇಶಗಳು ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಳ್ಳೋದೇ ಇಲ್ಲ. ಹೇಗೆ ಅದು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋ ಒಪಿನಿಯನ್ ಕೂಡ ನಿಮ್ಮಿಂದ ಬರ್ಬೋದು. ಬಟ್ ಇಲ್ಲಿ ಒಂದು ಸಮಸ್ಯೆ ಖಂಡಿತ ಇದೆ. ಅದು ಏನು ಅಂತಂದ್ರೆ, ನೋಡ್ಬೋದು, China is the primary importer of Iranian oil, purchasing about 90% of Iran's oil exports. China ಇರಾನಿಂದ heavy oil purchase ಮಾಡ್ತಾ ಇದೆ. ಇರಾನ್ನ ಪ್ರೊಡಕ್ಷನ್ ಏನಿದೆ, ಅದರಲ್ಲಿ 90% ಆಯಿಲ್ ಎಕ್ಸ್ಪೋರ್ಟ್ಸ್ ಅನ್ನ ಚೀನಾನೇ ತಗೊಳ್ತಾ ಇದೆ. ಬೇರೆ ದೇಶಗಳು ತಗೊಳ್ತಾ ಇಲ್ಲ. ನಮ್ಮ ಇಂಡಿಯಾ ಕೂಡ ಸಾಕಷ್ಟು ಆಯಿಲ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತಾ ಇತ್ತು ಅಲ್ಲಿಂದ 2018-19ರ ಟೈಮಲ್ಲಿ. ಯಾವಾಗ US sanctions ಜಾಸ್ತಿ ಆಯ್ತೋ, ಆ ನಂತರ ಗ್ರಾಜುಯಲ್ ಆಗಿ ಡೌನ್ ಮಾಡಿದ್ದಾರೆ. ತುಂಬಾ ಕಡಿಮೆ ಅಲ್ಲಿಂದ ಬರ್ತಾ ಇರೋದು. ಬರ್ತಾ ಇದೆ, ಬರ್ತಾ ಇಲ್ಲ ಅಂತ, ತುಂಬಾ ಕಡಿಮೆ ಇದೆ. ಆದ್ರೆ ಚೈನಾ ಎಲ್ಲೂ ಕಡಿಮೆ ಮಾಡೇ ಇಲ್ಲ. ಅವರಿನ್ನೂ ಜಾಸ್ತಿ ಮಾಡ್ಕೊಂಡು 90% of the oil exports ಇರಾನಿಂದ ಬರೋದು ಚೈನಾಗೆ ಹೋಗ್ತಾ ಇದೆ. ಹಾಗೆ ಈಗ ಇನ್ನೂ ಒಂದು ಡೌಟ್ ಬರ್ಬೋದು ನಿಮ್ಗೆ. ಸೊ ಸರಿ, ಚೀನಾ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ, ಚೀನಾ ಮೇಲೆ ಇಂಪ್ಯಾಕ್ಟ್ ಆಗ್ಬೇಕಲ್ವಾ? ಹಾಗಾದ್ರೆ ಬೇರೆಯವ್ರ ಮೇಲೆ ಯಾಕೆ, ನಮ್ಮ ಮೇಲೆ ಯಾಕೆ, ಅಥವಾ ಗ್ಲೋಬಲ್ ಮಾರ್ಕೆಟ್ಸ್ ಮೇಲೆ ಯಾಕೆ ಅನ್ನುವಂತ ಡೌಟ್ ಖಂಡಿತ ಬರುತ್ತೆ. ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ನೀವು ಇಲ್ಲಿ ನೋಡಬಹುದು, China has been a key player in the global supply chain for over 50 years, but its role is evolving. ಅಂದ್ರೆ ಗ್ಲೋಬಲ್ ಸಪ್ಲೈ ಚೈನ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಂದು ದೇಶ ಅಂತಂದ್ರೆ ಅದು ಚೈನಾ. ವಿಶ್ವದ ಹಲವಾರು ಇಂಡಸ್ಟ್ರೀಸ್ಗಳಿಗೆ ಇಲ್ಲಿಂದ ರಾ ಮೆಟೀರಿಯಲ್ ಆಗ್ಬೋದು ಅಥವಾ ರೆಡಿಮೇಡ್ ಗೂಡ್ಸ್ ಆಗ್ಬೋದು, ಈ ರೀತಿ ಸಾಕಷ್ಟು ಮೆಟೀರಿಯಲ್ ಚೀನಾದಿಂದ ಬರುತ್ತೆ. ಇನ್ ಕೇಸ್ ಚೀನಾದಲ್ಲಿ ಏನಾದರೂ ಸಮಸ್ಯೆ ಆದ್ರೆ ಗ್ಲೋಬಲ್ ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಜೊತೆಗೆ ಎಕಾನಮಿ ಸ್ಲೋ ಡೌನ್ ಆಗುತ್ತೆ. ಯಾಕಂದ್ರೆ ಇವರು ಮ್ಯಾನುಫ್ಯಾಕ್ಚರಿಂಗ್ ಹಬ್ ಮಾಡ್ಕೊಂಡ್ಬಿಟ್ಟವ್ರೆ ಲಾಸ್ಟ್ 10-15 ಇಯರ್ಸ್ ಅಲ್ಲಿ ಚೈನಾನ. ಎಲ್ಲ ದೇಶಗಳು ಅಷ್ಟೇ, ಅಲ್ಲಿ ರಾ ಮೆಟೀರಿಯಲ್ ಕಾಸ್ಟ್ ಕಡಿಮೆ, ವರ್ಕ್ ಫೋರ್ಸ್ ಜಾಸ್ತಿ ಸಿಗುತ್ತೆ ಕಡಿಮೆ ಖರ್ಚಲ್ಲಿ ಅನ್ನೋ ಕಾರಣಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಮಾಡ್ಕೊಂಡಿದ್ದಾರೆ. ಹಲವಾರು ಕಂಪನಿಗಳು ತಮ್ಮ ಪ್ಲಾಂಟ್ ಅನ್ನ ಚೈನಾದಲ್ಲಿ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಇನ್ ಕೇಸ್ Israel Iran oil facilities ಮೇಲೆ ಟಾರ್ಗೆಟ್ ಮಾಡಿದ್ರೆ ಆಬ್ವಿಯಸ್ಲಿ ಚೀನಾಗೆ ಸಪ್ಲೈ ಮಾಡಕ್ ಅವ್ರಿಗೆ ಕಷ್ಟ ಆಗುತ್ತೆ. ಆಗ ಅವರು ಬೇರೆ ಕಡೆ ಆಯಿಲ್ ಡಿಪೆಂಡ್ ಆಗ್ಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ಬೇರೆ ದೇಶಗಳು, ಅಂದ್ರೆ ಆಯಿಲ್ ಎಕ್ಸ್ಪೋರ್ಟಿಂಗ್ ಕಂಟ್ರೀಸ್ ಯಾರು ಸುಮ್ಮನೆ ಇರೋದಿಲ್ಲ, ಪ್ರೈಸ್ ಅನ್ನ ಜಾಸ್ತಿ ಮಾಡ್ತಾರೆ. ಜೊತೆಗೆ ಆಯಿಲ್ ಡಿಮಾಂಡ್ ಕೂಡ ಜಾಸ್ತಿ ಆಗೋದ್ರಿಂದ ಆಟೋಮೆಟಿಕ್ ಆಗಿ ಪ್ರೈಸ್ ಕೂಡ ಜಾಸ್ತಿ ಆಗುತ್ತೆ. ಆಗ ಚೀನಾದಲ್ಲಿರುವಂತಹ ಇಂಡಸ್ಟ್ರೀಸ್ಗೆ ಕ್ರೂಡ್ ಆಯಿಲ್ ಸಪ್ಲೈ ಮಾಡೋದು ಕಷ್ಟ ಆಗುತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ? ಸಪ್ಲೈ ಚೈನ್ ವೀಕ್ ಆಗುತ್ತೆ. ವರ್ಲ್ಡ್ ಇಂಡಸ್ಟ್ರೀಸ್ ಬೇಕಾದ ಮೆಟೀರಿಯಲ್ ಟೈಮಿಗೆ ಸರಿಯಾಗಿ ಸಿಗೋದಿಲ್ಲ. ಸಪ್ಲೈ ಚೈನ್ ವೀಕ್ ಆದ್ರೆ ಏನಾಗುತ್ತೆ? ಎಕಾನಮಿ ಸ್ಲೋ ಡೌನ್ ಆಗುತ್ತೆ. ಸ್ಲೋ ಡೌನ್ ಆದ್ರೆ ಏನಾಗುತ್ತೆ? ರಿಸೆಷನ್ ಬರುತ್ತೆ, ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಅಗೇನ್ ಮಾರ್ಕೆಟ್ ಅದು ಬಿಗ್ ನೆಗೆಟಿವ್ ನ್ಯೂಸ್ ಆಗುತ್ತೆ. ಈ ರೀತಿ ಒಂದಕ್ಕೊಂದು ಚೈನ್ ಲಿಂಕ್ಡ್. ಜೊತೆಗೆ ನೀವು ಇತ್ತೀಚೆಗೆ ಕೇಳಿರ್ತೀರಿ, ಎಸ್ಪೆಷಲಿ ಕೋವಿಡ್-19 ಬಂದ ನಂತರ ನೀವು ಒಂದು ಸ್ಟ್ರಾಟಜಿ ಬಗ್ಗೆ ಕೇಳಿರ್ತೀರಿ. ನಾನು ಕೂಡ ಅದನ್ನ ಸಪರೇಟ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ, ನಮಗೆ ಹೇಗೆ ಇದು ಬೆನಿಫಿಟ್ ಅನ್ನ ತರುತ್ತೆ ಅಂತ. ಅದೇನಂತಂದ್ರೆ ಅದು China plus one strategy. ನೀವು ಇಲ್ಲೇ ನೋಡಬಹುದು, the China plus one strategy, also known as C+1 or plus one, is a business strategy that involves expanding manufacturing and sourcing beyond China. ಏನೀಗ ಹಲವಾರು ಗ್ಲೋಬಲ್ ಕಂಪನೀಸ್ ಚೈನಾದಲ್ಲಿ ತಮ್ಮ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಅನ್ನ ಇಟ್ಕೊಂಡಿದ್ವು, ಸೋರ್ಸಿಂಗ್ ಇಟ್ಕೊಂಡಿದ್ವು, ಅವುಗಳನ್ನ ಬೇರೆ ಕಡೆ ಎಕ್ಸ್ಪ್ಯಾಂಡ್ ಮಾಡೋದು ಬೇರೆ ದೇಶಗಳಲ್ಲಿ. ಬರೀ ಒಂದೇ ದೇಶದ ಮೇಲೆ ಡಿಪೆಂಡ್ ಆಗಿದ್ರೆ ಅಲ್ಲೇನಾದ್ರೂ ಇಂಟರ್ನಲಿ ಸಮಸ್ಯೆ ಆಯ್ತು. ಫಾರ್ ಎಕ್ಸಾಂಪಲ್, ಕೋವಿಡ್-19 ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು ಇತ್ತೀಚಿಂದು. ಯಾಕೆಂದ್ರೆ ಕೋವಿಡ್-19 ಇಂಪ್ಯಾಕ್ಟ್ ಆದ್ಮೇಲೆ ಅಲ್ಲಿ ಸಾಕಷ್ಟು ದಿನ ಲಾಕ್ ಡೌನ್ಸ್ ಇತ್ತು. ಲಾಕ್ ಡೌನ್ಸ್ ಇದ್ದಿದ್ರಿಂದ ಮ್ಯಾನುಫ್ಯಾಕ್ಚರಿಂಗೇ ಇಲ್ಲ, ಪ್ರೊಡಕ್ಷನ್ ಇಲ್ಲ. ಅಂತಹ ಸಂದರ್ಭದಲ್ಲಿ ಗ್ಲೋಬಲ್ ಕಂಪನಿಗಳೇನಿದ್ವು, ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಅನ್ನು ಹೊಂದಿದ್ದವು, ಅವುಗಳ ಪ್ರಾಡಕ್ಟ್ಸ್ ಮ್ಯಾನುಫ್ಯಾಕ್ಚರ್ ಆಗ್ತಾ ಇಲ್ಲ. ಅವಾಗ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆಯ್ತು ಗ್ಲೋಬಲ್ ಕಂಪನೀಸ್ಗೆ. ಅದಾದ ನಂತರನೇ ಅವರು ಬೇರೆ ದೇಶಗಳ ಕಡೆ ನೋಡ್ತಾ ಇರೋದು. ಅದಕ್ಕಾಗಿನೇ ಆಪಲ್ ಐಫೋನ್ ಏನಿದೆ, ಅದರ ಪ್ಲಾಂಟ್ ಇಂಡಿಯಾಗೆ ಬಂದಿದ್ದು. ಇಲ್ಲಾಂದ್ರೆ ಬರ್ತಾ ಇರ್ಲಿಲ್ಲ ಅವರು. ಯಾಕೆಂತಂದ್ರೆ ಕಡಿಮೆ ಖರ್ಚಲ್ಲಿ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋಕ್ ಸಾಧ್ಯ ಇರುವಂತದ್ದನ್ನ ಸ್ವಲ್ಪ ಜಾಸ್ತಿ ಖರ್ಚಾಗಿ ಮಾಡಿ ಯಾಕೆ ಇಂಡಿಯಾದಲ್ಲಿ ಮಾಡ್ಬೇಕು ಅಥವಾ ಬೇರೆ ಕಡೆ ಮಾಡ್ಬೇಕು ಅನ್ನೋ ಒಪಿನಿಯನ್ಸ್ ಇತ್ತು 2020ರ ಮುಂಚೆ ಅವ್ರದೆಲ್ಲಾನು. ಯಾವಾಗ ಗ್ಲೋಬಲ್ ಲಾಕ್ ಡೌನ್ ಬಂತು, ಎಸ್ಪೆಷಲಿ ಕೋವಿಡ್-19 ನ ಕಾರಣಕ್ಕೆ, ಆಗ ಜಗತ್ತಿಗೆ ಅರ್ಥ ಆಯ್ತು, ನಾವು ಒಂದು ದೇಶದ ಮೇಲೆ ಡಿಪೆಂಡೆನ್ಸಿ ಇಟ್ಕೊಳ್ಬಾರ್ದು, ಅಟ್ಲೀಸ್ಟ್ ಮೂರ್ನಾಲ್ಕು ಕಡೆ ನಾವು ನಮ್ಮ ಪ್ಲಾಂಟ್ಸ್ ಅನ್ನ ಇಟ್ಕೊಂಡಿರ್ಬೇಕು. ಇನ್ ಕೇಸ್ ಒಂದು ದೇಶದಲ್ಲಿ ಪ್ರಾಬ್ಲಮ್ ಆದ್ರೆ ಇನ್ನೊಂದು ಕಡೆಯಿಂದ ನಾವು ಪ್ರೊಡಕ್ಷನ್ ಜಾಸ್ತಿ ಮಾಡಿ ಇರುವಂತ ಡಿಮಾಂಡ್ ಅನ್ನ ತೀರಿಸಬಹುದು ಅನ್ನೋ ಅರ್ಥ ಆಯ್ತು. ಅದಾದ ನಂತರನೇ ಸಾಕಷ್ಟು ಕಂಪನೀಸ್ ಇವತ್ತು ಇಂಡಿಯಾಗೆ ಬರ್ತಾ ಇರೋದು. ಐಫೋನ್ ಒಂದು ಎಕ್ಸಾಂಪಲ್ ಅಷ್ಟೇ. ಅದರ ನಂತರ ಹಲವಾರು ಚಿಪ್ ಮೇಕರ್ಸ್ ಬರ್ತಿದ್ದಾರೆ. ಫಾಕ್ಸ್ಕಾನ್ ಇಂಡಿಯಾದ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ ಅಮೆರಿಕದ ಫಾಕ್ಸ್ಕಾನ್. ತೈವಾನ್ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡ್ತಾ ಇದೆ. ಈ ರೀತಿ ಸಾಕಷ್ಟು ಕಂಪನಿಗಳು ಇಂಡಿಯಾದ ಕಡೆ ನೋಡ್ತಿದ್ದಾವೆ. ಇಂಡಿಯಾ ಅಷ್ಟೇ ಅಲ್ಲ, ಬೇರೆ ಬೇರೆ ಕಂಟ್ರೀಸ್ ಕಡೆ ಕೂಡ ನೋಡ್ತಿದ್ದಾವೆ. ಹಾಗಾಗಿ ಇನ್ ಕೇಸ್ ಏನಾದ್ರೂ ಇಲ್ಲಿ ಇಸ್ರೇಲ್ ಆಯಿಲ್ ಟ್ಯಾಂಕರ್ಸ್ ನ ಕಾನ್ಸಂಟ್ರೇಟ್ ಮಾಡಿ, ಟಾರ್ಗೆಟ್ ಮಾಡಿ ಅಲ್ಲೇನಾದ್ರೂ ಅಟ್ಯಾಕ್ ಮಾಡಿದ್ರೆ, ಅಂತಹ ಸಂದರ್ಭದಲ್ಲಿ ಆಯಿಲ್ ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಜೊತೆಗೆ ರೆಡ್ ಸೀ ನಲ್ಲಿ ಟೆನ್ಷನ್ಸ್ ಜಾಸ್ತಿ ಆಗುತ್ತೆ. ಅಂತ ಸಂದರ್ಭದಲ್ಲಿ ಆಯಿಲ್ ಕೂಡ ಪ್ರಾಪರ್ ಆಗಿ ಮೂವ್ ಆಗೋದಿಲ್ಲ. ಆಬ್ವಿಯಸ್ಲಿ ಆಗೋದು ಒಂದೇ, ರೇಟ್ ಹೈಕ್. ಪ್ರೈಸ್ ಮೇಲೆ ಹೋಗೋದ್ರಿಂದ ಅದು ಅಗೈನ್ ಇನ್ಫ್ಲೇಷನ್ಗೆ ಕಾರಣ ಆಗುತ್ತೆ, ಗ್ಲೋಬಲ್ ಸ್ಲೋ ಡೌನ್ಗೆ ಕಾರಣ ಆಗುತ್ತೆ. ಚೈನಾದ ಮೇಲೆ ಇಂಪ್ಯಾಕ್ಟ್ ಆದ್ರೆ ಚೈನಾದಿಂದ ಬರುವಂತ ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ಖಂಡಿತ ಇದು ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ ಗ್ಲೋಬಲ್ ಮಾರ್ಕೆಟ್ಸ್ಗೆ. ಹಾಗೆ US ಇನ್ನೂ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ಎಸ್ಪೆಷಲಿ ನ್ಯೂಕ್ಲಿಯರ್ ಸೈಟ್ಸ್ ಮೇಲೆ ನೀವೇನಾದ್ರೂ ಅಟ್ಯಾಕ್ ಮಾಡೋದಾದ್ರೆ ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಅಂತ ಕೂಡ ಹೇಳಿದ್ದಾರೆ ಇಸ್ರೇಲ್ಗೆ. ಅಂದ್ರೆ ಇರಾನ್ನ ನ್ಯೂಕ್ಲಿಯರ್ ಸೈಟ್ಸ್ ಏನಿದೆ, ಅದ್ರ ಮೇಲೆ ನೀವು ಅಟ್ಯಾಕ್ ಮಾಡ್ತೀರಿ ಅಂತಂದ್ರೆ ಅದಕ್ಕೆ ನಾವು ಸಪೋರ್ಟ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಯೂಶುವಲಿ US ಅನ್ನ ನಂಬಕ್ಕಾಗೋದಿಲ್ಲ, ಅವ್ರು ಹೇಳೋದೊಂದು ಮಾಡೋದೊಂದು. ಹಾಗಾಗಿ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈ ಹಿಂದೆ ಕೂಡ ಇಸ್ರೇಲ್ ಈ ನ್ಯೂಕ್ಲಿಯರ್ ಪ್ರಾಜೆಕ್ಟ್ ಗಳನ್ನ ಟಾರ್ಗೆಟ್ ಮಾಡಿದೆ, ಇವಾಗ್ಲೂ ಕೂಡ ಮಾಡ್ಬೋದು, ಮಾಡದೇನೂ ಇರ್ಬೋದು, ಅಥವಾ ಆಯಿಲ್ ಫೆಸಿಲಿಟೀಸ್ ಅನ್ನು ಕೂಡ ಟಾರ್ಗೆಟ್ ಮಾಡಬಹುದು. ಒಟ್ನಲ್ಲಿ ಆಯಿಲ್ ಫೆಸಿಲಿಟೀಸ್ ಮೇಲೆ ಟಾರ್ಗೆಟ್ ಮಾಡಿದ್ರೆ ಅದು ಆಯಿಲ್ ಪ್ರೊಡಕ್ಷನ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಆಯಿಲ್ ಪ್ರೊಡಕ್ಷನ್ ಮೇಲೆ ಇಂಪ್ಯಾಕ್ಟ್ ಆದ ಮಾರ್ಕೆಟ್ಗೆ ಅದು ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. Because crude oil ಅಲ್ಲಿ ರ್ಯಾಲಿ ಬರುತ್ತೆ. ಈಗ 78 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇದು 80, 85, 100 ವರೆಗೂ ಕೂಡ ಹೋಗ್ಬೋದು ಅಥವಾ 100 ಮೇಲೂ ಕೂಡ ಹೋಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಅಪ್ ಟು 100 ವರೆಗೂ ಕೂಡ ಅಂತ ಬಿಗ್ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಖಂಡಿತ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ, ಮಾಡಲ್ಲ ಅಂತಲ್ಲ. ನಮ್ಮ RBI ಏನಿದೆ, $105ಗೆ ಕ್ಯಾಲ್ಕುಲೇಟ್ ಮಾಡಿದೆ ಇನ್ಫ್ಲೇಷನ್ ಅನ್ನ. ಹಾಗಾಗಿ ಇನ್ಫ್ಲೇಷನ್ ವೇರಿಯೇಷನ್ಸ್ ಅಲ್ಲಿ ಅಂತ ಬದಲಾವಣೆ ಆಗೋದಿಲ್ಲ, ಅಂದ್ರೆ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಅಂತ ಬದಲಾವಣೆ ಆಗೋದಿಲ್ಲ. ಅವರು ಹೈಯರ್ ಸೈಡ್ ಅನ್ನೇ ಇಟ್ಕೊಂಡು ಪ್ರೊಜೆಕ್ಷನ್ಸ್ ಮಾಡಿದ್ದಾರೆ. ಇನ್ ಕೇಸ್ ಬಿಯಾಂಡ್ that ಹೋದ್ರೆ ಖಂಡಿತ ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಹಂಗಾಗದೆ ಇರ್ಲಿ ಅಂತ ಅಂದ್ಕೊಳ್ಳೋಣ. ಜೊತೆಗೆ Israel Iran conflict ಏನಿದೆ, ಇದರಲ್ಲಿ ಇರಾನ್ ಇಂಡಿಯಾದ ಸಪೋರ್ಟ್ ಅನ್ನ ಕೇಳ್ತಿದೆ ಅನ್ನುವಂತ ನ್ಯೂಸ್ ಕೂಡ ಇದೆ. ಗೊತ್ತಿಲ್ಲ ಅದೆಷ್ಟು ಮಟ್ಟಿಗೆ ಸತ್ಯ ಅಂತ. ಸದ್ಯದ ಮಟ್ಟಿಗೆ ಇಂಡಿಯಾ ಪೊಸಿಷನ್ ಚೆನ್ನಾಗಿರೋದ್ರಿಂದ ಗ್ಲೋಬಲ್ ಲೆವೆಲ್ ಅಲ್ಲಿ ಬಹುಶಃ ಕೇಳಿದ್ರು ಕೂಡ ಕೇಳಿರ್ಬೋದು ಅಂತ ಸಾಧ್ಯತೆಗಳನ್ನು ಕೂಡ ದೂರ ತಳ್ಳಕ್ಕಾಗೋದಿಲ್ಲ. ಸೊ ನೋಡೋಣ ಯಾವ ರೀತಿ ನ್ಯೂಸ್ಗಳು ಮುಂದುವರೆದು ಬರ್ತವೆ ಅಂತ. ಇನ್ ಕೇಸ್ ಆಯಿಲ್ ಫೆಸಿಲಿಟೀಸ್ ಅನ್ನ ಟಾರ್ಗೆಟ್ ಮಾಡಿದ್ರು ಅಂದ್ರೆ ಖಂಡಿತ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದ್ರ ಕಡೆನೆ ನಮ್ಮ ಎಲ್ಲ ಗಮನ ಇಟ್ಕೊಂಡಿರೋಣ. ಆಗ ನಮ್ಗೆ ಇನ್ನು ಅಡ್ವಾನ್ಸ್ಡ್ ಮಾಹಿತಿಗಳು ಗೊತ್ತಾಗುತ್ತೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.